ನನ್ನ ಹೆಸರು ಸೈಯದ್ ಇಸಾಕ್ ಅಂತ, ರಿಟೈರ್ಡ್ ಡಿ ವೈ ಎಸ್ ಪಿ ನಾನು. ಇವರು ಎಸ್ ಪಿ ರುದ್ರಮುನಿ ಅಂತೇಳಿ, ಇವರು ಎಸ್ ಪಿ ಅಬ್ದುಲ್ ರೆಹಮಾನ್ ಅಂತೇಳಿ ನಮ್ಮ ಸ್ನೇಹಿತರು ಅಂತ ಹೇಳಿ. ನನ್ನ ಗುರುಗಳ ಬಾಂಧವ್ಯ ಸಾವಿರದ ಒಂಬೈನೂರ ತೊಂಬತ್ತೆಂಟರಿಂದ ಇದೆ. ನಾನು ಭರಮಸಾಗರ ಸಬ್ ಇನ್ಸ್ಪೆಕ್ಟರ್ ಇದ್ದಾಗ ಸಿರಿಗೆರೆ ನಂತರ ಇದ್ರಲ್ಲಿ ಬರ್ತಿತ್ತು. ಆವಾಗಿಂದ ಗುರುಗಳ ಜೊತೆ ನಾನು ಹೋಗಿದ್ದೀನಿ. ನಾನು ಬಹಳಷ್ಟು ಇಷ್ಟಪಟ್ಟಿದ್ದ, ನಾನು ಎಲ್ಲ ಕಾವಿ ಬಟ್ಟೆಗಳು ಹಾಕೊಂಡಿರೋ ಸ್ವಾಮಿಗಳಿಗಿಂತ ಎಲ್ಲಕ್ಕಿಂತ ಹೆಚ್ಚಿನದಾಗಿ ಹೆಚ್ಚಿನ ಗೌರವ ಕೊಡೋದು ನಮ್ಮ ಪಂಡಿತರಾದ ಸ್ವಾಮಿಗಳಿಗೆ. ಕಾರಣ ಅವರಲ್ಲಿರೋ ವೈಚಾರಿಕತೆ. ಬಸವಣ್ಣ ಹನ್ನೆರಡನೇ ಶತಮಾನದಲ್ಲಿ ಏನು ವೈಚಾರಿಕತೆ ಹೇಳಿದ್ನೋ ಅಂದ್ರೆ ವಾಸ್ತವಿಕತೆ ಹತ್ರ ತಂದ, ಮೌಢ್ಯಗಳನ್ನ ಧಿಕ್ಕರಿಸಿ ಅಂತ ಹೇಳ್ತಾ ಬಂದಲ್ಲ, ಅದೇ ಹಾದಿಯಲ್ಲಂತ ಪಕ್ಕ ಬಸವಣ್ಣನ ಹಾಗೆ ಇವತ್ತು ನುಡಿದು ನಡೀತಾರೆ. ಏನ್ ನುಡಿತಾರೆ ಅದರಂತೆ ನಡೀತಾರೆ, ಏನ್ ನಡೀತಾರೋ ಅದರಂತೆ ನುಡಿತಾರೆ ಅನ್ನೋ ಒಂದು ಒಂದು ಸ್ವಾಮಿಗಳಂತ ನಾನು ನೋಡಿದ್ದು ಅಂತ ಹೇಳಿದ್ರೆ ನಮ್ಮ ಪಂಡಿತರಾದ ಸ್ವಾಮಿಗಳು. ನಿಜವಾಗ್ಲೂ ಅವ್ರನ್ನ ಪ್ರಶಸ್ತಿ ಬಂದಿರೋದಕ್ಕೆ ಅನೇಕ ಪ್ರಶಸ್ತಿಗೆ ಅರ್ಹರು ಅವರು, ಅನೇಕ ಪ್ರಶಸ್ತಿಗಳಿಗೆ ಅರ್ಹರು ಅವರು. ಆ ಅರ್ಹತೆಯನ್ನು ಆಧರಿಸಿ ಒಂದೊಂದೊಂದು ಹಂತವಾಗಿ ಬರ್ತಾ ಇದೆ. ಇನ್ನೂ ದೇವರಿಗೆ ಅವರಿಗೆ ಆಯುಷ್ಯ ಆರೋಗ್ಯವನ್ನು ನೀಡಿ ಇನ್ನೂ ಹೆಚ್ಚಿನದಾಗಿ ಸಮಾಜವನ್ನು ತಿದ್ದುವ ಕೆಲಸ, ಸಮಾಜವನ್ನು ಬೆಳೆಸುವ ಕೆಲಸ ಆಗಲಿ ಅಂತೇಳಿ ಗುರು ದೇವರಲ್ಲಿ ಬೇಡ್ದ ಗುರುಗಳ ಆಶೀರ್ವಾದವನ್ನು ನಾನು ಮುಗಿಸ್ತೇನೆ.